ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡ್ಬಂದಿದ್ದೀರಾ, ಎಲ್ರಿಗೂ ಕೃತಜ್ಞತೆ, ನಮಸ್ಕಾರ.
ಮುದ್ದು ಮುದ್ದು ರಾಕ್ಷಸಿ.
ಹೌದೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ನನ್ನ ಫೇವ್ರೇಟ್ ಸಾಂಗ್ ಕೂಡ ಅದೇ ಬಾಸ್. ನಮ್ ಡಿ ಬಾಸ್ ಸಾಂಗ್ ಏನೋ ಅದೇ ನನಗೂ ಇಷ್ಟ, ಯಾಕಂದ್ರೆ ಡಿ ಬಾಸ್ ಫ್ಯಾನ್ ಕೂಡ ನಾನು. ಇದೊಂದು ಬಿಸಿಲು ಡಿ ಬಾಸ್ಗೆ, ಯಾಕಂದ್ರೆ ಡಿ ಬಾಸ್ ಬಂದು ನೋಡಿದ್ದಾರೆ ಮೂವಿಗಳು, ನೋಡಿದ್ದಾರೆ, ಸಿಕ್ಕಾಪಟ್ಟೆ ನೋಡಿದ್ದಾರೆ, ಅವ್ರು ಖುಷಿ ಪಟ್ಟಿದ್ದಾರೆ. ನನ್ನ ತಮ್ಮನ್ನ ಹೆಗಲ್ ಮೇಲೆ ಹಿಂಗ್ ಕೈ ಹಾಕೊಂಡಿದಾರಲ್ಲ, ಅದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವೊಂದು ಹಳ್ಳಿಯಿಂದ ಬಂದಂಥವ್ರು, ಬೊಮ್ಮನಳ್ಳಿ, ಅದು ಅಂತ ದೊಡ್ಡ ಲೆವೆಲ್ ಅಂತ ಅಲ್ಲಿ ಏನಲ್ಲ, ಬೊಮ್ಮನಳ್ಳಿಯಿಂದ ಮೇಲೆ ಬಂದಿದ್ದೀವಿ.
ಸರ್, ಅವರು ಶಂಕರರಾಮನ್ ಅವರು ನಾನು ದೋಸ್ತು ಒಂದು 10 ವರ್ಷದಿಂದ ಇಲ್ಲಿ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ನಮ್ಮ ಎಲ್ಪು, ಎಲ್ಲ ಫ್ರೆಂಡ್ಶಿಪ್ ಎಲ್ಪಿಂದ ದೊಡ್ಡ ಸ್ಟೇಜ್ ಬರಬೇಕು ಅಂತ ಹೇಳ್ಬಿಟ್ಟು kannada ಇಂಡಸ್ಟ್ರಿಯಲ್ಲಿ ಒಳ್ಳೆ ಚಾನ್ಸ್ ಸಿಗಬೇಕು ಮುಂದೆ ಅಂತ ಎಷ್ಟು ಕಷ್ಟಪಟ್ಟಿದ್ದಾರೆ.
ಬಾರೋ ಬಾಸು, ಅವ್ನ್ ಬರ್ತಾನೆ ಬಾರೋ
ಒಟ್ಟಲ್ಲಿ ಧನ್ವೀರ್ ಸಾರು ಚಾನ್ಸ್ ಕೊಟ್ಟಿದ್ದಾರೆ. ಚೇತನ್ ಗೌಡ್ರು ನಿರ್ಮಾಪಕ, ರೂಪಾ ಮೇಡಮ್ ಅವರಿಂದ ಒಳ್ಳೆ ಚಾನ್ಸ್ ಕೊಟ್ಟು ಒಳ್ಳೆ ಡೈರೆಕ್ಟ್ ಮಾಡಿ ಒಳ್ಳೆ ಧನ್ವೀರ್ ಸಾರ್ಗೆ ಒಳ್ಳೆ ಹೆಸರು ಬರುತ್ತೆ. ಹೌದು, ಇನ್ನು ಇವಾಗ ಬಂದಿದ್ದೀವಿ ಸರ್. ಜಸ್ಟ್ ನಾವು ಫ್ರೆಂಡ್ ಆಗಿದ್ದೀವಿ, ನಾವು ಬೇರೆ ಥಿಯೇಟ್ರಿಗೆ ಹೋಗಿದ್ದೀವಿ, ಆದ್ರೆ ಇಲ್ಲಿಗೆ ಬರಕ್ಕೆ ಕೇಳಿದ್ರು. ಹಿಟ್ ಆಗಿದೆ ಒಟ್ಟಿನಲ್ಲಿ, ಪ್ಯಾಕ್ ಆಗಿದೆ ಫಿಲಮ್.
ಸರ್.
ಸರ್ ನೋಡಿದೆ, ಚೆನ್ನಾಗಿದೆ ಪಿಕ್ಚರ್ ಚೆನ್ನಾಗಿದೆ. ಸೊ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ ಚೆನ್ನಾಗಿದೆ, ಹೆಂಗಿರ್ಬೇಕು ಏನಿರ್ಬೇಕು ತೆಗ್ತಾರೆ, ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿ ತೆಗ್ತಾರೆ. ತುಂಬ ಶ್ರಮ ಪಟ್ಟು ಬಂದಿದ್ದಾರೆ. ಈ ಚಿತ್ರ ಬಂದ್ಬಿಟ್ಟು ಒಂದು ಎಲೆಮರೆಕಾಯಿ ಇದ್ದಂಗಿತ್ತು. ಯಾಕಂದರೆ ತುಂಬ ದಿವಸದ ಮೇಲೆ ಬರಬೇಕಾಗಿದ್ದಂಥ ಚಿತ್ರ ಇವಾಗ ಇದ್ದಕ್ಕಿದ್ದಂಗೆ ಬಂದಿರೋದಕ್ಕೆ ಥಿಯೇಟ್ರಲ್ಲಿ ಜನಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಕ್ರೌಡ್ ಜಾಸ್ತಿ ಆಗಿದೆ. ಪಿಕ್ಚರ್ ನೋಡ್ದು ಫಸ್ಟ್ ಹಾಫಲ್ಲಿ ಸೆಕೆಂಡ್ ಹಾಫು ಚೆನ್ನಾಗಿದೆ. ಸೊ ನಮ್ಮ kannada ಜನತೆ ಬಂದ್ಬಿಟ್ಟು ಈ kannada ಚಿತ್ರನ ನೋಡಿ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಇದು 25 ದಿನ, 50 ದಿನ, 100 ದಿನ ಅಂತ ನೋಡ್ತಾ ಇದೆ kannada ಚಿತ್ರದಲ್ಲಿ. ಹೆಂಗಂಗಲ್ಲ, ಸಿಲ್ವರ್ ಜೂಬ್ಲಿ ಗೋಲ್ಡನ್ ಜೂಬ್ಲಿ ಥರ ಆಗಬೇಕು kannada ಚಿತ್ರಗಳು. ಅದು ಹೇಳಕ್ ನಾನು ಇಷ್ಟಪಡ್ತೀನಿ. ಚಿತ್ರ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಲಿ. Thank you so much.
ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡ್ಬಂದಿದ್ದೀರಾ, ಎಲ್ರಿಗೂ ಕೃತಜ್ಞತೆ, ನಮಸ್ಕಾರ.
ಮುದ್ದು ಮುದ್ದು ರಾಕ್ಷಸಿ.
ಹೌದೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು. ನನ್ನ ಫೇವ್ರೇಟ್ ಸಾಂಗ್ ಕೂಡ ಅದೇ ಬಾಸ್. ನಮ್ ಡಿ ಬಾಸ್ ಸಾಂಗ್ ಏನೋ ಅದೇ ನನಗೂ ಇಷ್ಟ, ಯಾಕಂದ್ರೆ ಡಿ ಬಾಸ್ ಫ್ಯಾನ್ ಕೂಡ ನಾನು. ಇದೊಂದು ಬಿಸಿಲು ಡಿ ಬಾಸ್ಗೆ, ಯಾಕಂದ್ರೆ ಡಿ ಬಾಸ್ ಬಂದು ನೋಡಿದ್ದಾರೆ ಮೂವಿಗಳು, ನೋಡಿದ್ದಾರೆ, ಸಿಕ್ಕಾಪಟ್ಟೆ ನೋಡಿದ್ದಾರೆ, ಅವ್ರು ಖುಷಿ ಪಟ್ಟಿದ್ದಾರೆ. ನನ್ನ ತಮ್ಮನ್ನ ಹೆಗಲ್ ಮೇಲೆ ಹಿಂಗ್ ಕೈ ಹಾಕೊಂಡಿದಾರಲ್ಲ, ಅದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾವೊಂದು ಹಳ್ಳಿಯಿಂದ ಬಂದಂಥವ್ರು, ಬೊಮ್ಮನಳ್ಳಿ, ಅದು ಅಂತ ದೊಡ್ಡ ಲೆವೆಲ್ ಅಂತ ಅಲ್ಲಿ ಏನಲ್ಲ, ಬೊಮ್ಮನಹಳ್ಳಿಯಿಂದ ಮೇಲೆ ಬಂದಿದ್ದೀವಿ.
ಸರ್, ಅವರು ಶಂಕರರಾಮನ್ ಅವರು ನಾನು ದೋಸ್ತು ಒಂದು 10 ವರ್ಷದಿಂದ. ಇಲ್ಲಿ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ, ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ನಮ್ಮ ಎಲ್ಪು, ಎಲ್ಲ ಫ್ರೆಂಡ್ಶಿಪ್ ಎಲ್ಪಿಂದ ದೊಡ್ಡ ಸ್ಟೇಜ್ ಬರಬೇಕು ಅಂತ ಹೇಳ್ಬಿಟ್ಟು kannada ಇಂಡಸ್ಟ್ರಿಯಲ್ಲಿ ಒಳ್ಳೆ ಚಾನ್ಸ್ ಸಿಗಬೇಕು ಮುಂದೆ ಅಂತ ಎಷ್ಟು ಕಷ್ಟಪಟ್ಟಿದ್ದಾರೆ.
ಬಾರೋ ಬಸ್ಸು
ಒಟ್ಟಲ್ಲಿ ಧನ್ವೀರ್ ಸಾರು ಚಾನ್ಸ್ ಕೊಟ್ಟಿದ್ದಾರೆ. ಚೇತನ್ ಗೌಡರು ನಿರ್ಮಾಪಕ, ರೂಪಾ ಮೇಡಮ್ ಅವರಿಂದ ಒಳ್ಳೆ ಚಾನ್ಸ್ ಕೊಟ್ಟು ಒಳ್ಳೆ ಡೈರೆಕ್ಟ್ ಮಾಡಿ ಒಳ್ಳೆ ಧನ್ವೀರ್ ಸಾರ್ಗೆ ಒಳ್ಳೆ ಹೆಸರು ಬರುತ್ತೆ. ಹೌದು, ಇನ್ನು ಇವಾಗ ಬಂದಿದ್ದೀವಿ ಸರ್. ಜಸ್ಟು ನಾವು ಫ್ರೆಂಡ್ ಆಗಿದ್ದೀವಿ, ನಾವು ಬೇರೆ ಥಿಯೇಟ್ರಿಗೆ ಹೋಗಿದ್ದೀವಿ, ಆದರೆ ಇಲ್ಲಿಗೆ ಬರಕ್ಕೆ ಕೇಳಿದ್ರು. ಹಿಟ್ಟಾಗಿದೆ ಒಟ್ಟಿನಲ್ಲಿ, ಪ್ಯಾಕ್ ಆಗಿದೆ ಫಿಲಮ್.
ಸರ್.
ಸರ್, ನೋಡಿದೆ, ಚೆನ್ನಾಗಿದೆ ಪಿಕ್ಚರ್. ಪಿಕ್ಚರ್ ಚೆನ್ನಾಗಿದೆ. ಸೊ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ ಚೆನ್ನಾಗಿದೆ, ಹೆಂಗಿರ್ಬೇಕು ಏನಿರ್ಬೇಕು ತೆಗ್ತಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿ ತೆಗ್ತಾರೆ. ತುಂಬ ಶ್ರಮ ಪಟ್ಟು ಬಂದಿದ್ದಾರೆ. ಈ ಚಿತ್ರ ಬಂದ್ಬಿಟ್ಟು ಒಂದು ಎಲೆಮರೆಕಾಯಿ ಇದ್ದಂಗಿತ್ತು. ಯಾಕಂದರೆ ತುಂಬ ದಿವಸದ ಮೇಲೆ ಬರಬೇಕಾಗಿದ್ದಂಥ ಚಿತ್ರ ಇವಾಗ ಇದ್ದಕ್ಕಿದ್ದಂಗೆ ಬಂದಿರೋದಕ್ಕೆ ಥಿಯೇಟ್ರಲ್ಲಿ ಜನಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಕ್ರೌಡ್ ಜಾಸ್ತಿ ಆಗಿದೆ. ಪಿಕ್ಚರ್ ನೋಡ್ದು ಫಸ್ಟ್ ಹಾಫಲ್ಲಿ, ಸೆಕೆಂಡ್ ಹಾಫು ಚೆನ್ನಾಗಿದೆ. ಸೊ ನಮ್ಮ kannada ಜನತೆ ಬಂದ್ಬಿಟ್ಟು ಈ kannada ಚಿತ್ರನ ನೋಡಿ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಇದು 25 ದಿನ, 50 ದಿನ, 100 ದಿನ ಅಂತ ನೋಡ್ತಾ ಇದ್ದಾರೆ kannada ಚಿತ್ರದಲ್ಲಿ. ಹೆಂಗಂಗಲ್ಲ, ಸಿಲ್ವರ್ ಜೂಬ್ಲಿ, ಗೋಲ್ಡನ್ ಜೂಬ್ಲಿ ಥರ ಆಗಬೇಕು kannada ಚಿತ್ರಗಳು. ಅದು ಹೇಳಕ್ ನಾನು ಇಷ್ಟಪಡ್ತೀನಿ. ಚಿತ್ರ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಲಿ. Thank you so much.
Chitra.